ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮ್ಮೆಲ್ಲರಿಗೂ ಒಂದು ಭರ್ಜರಿಯಾಗಿರುವಂತಹ ರೆಸಿಪಿಯನ್ನು ತೊಗೊಂಡು ಬಂದೇವ್ರಿ. ಭಾಳ ವಿಶೇಷವಾಗಿರುವಂತಹ ಮಿರ್ಚಿ ಮಂಡಕ್ಕಿಯನ್ನು ಇವತ್ತಿನ ನೋಡಿದಾಗ ನಾವು ನಿಮ್ಗೆ ಮಾಡಿ ತೋರ್ಸಾಕತ್ತೇವ್ರಿ. ಅದೊಂದು ಹಾಡ ಕೇಳೇ ಬಿಟ್ಟಿರ್ತೀರಿ ನೀವು ರೀ. ಹಳೆ ಹುಬ್ಳಿ ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ದೆ, mirchi Mandakki ತಿಂದು ನಾ ಚಹಾ ಕುಡ್ದೆ ಅಂತ ಹೇಳಿ. ಹಂಗಾದ್ರೆ ಅದ ಮಸ್ತಾಗಿರುವಂತಹ mirchi Mandakki ಇವತ್ತಿನ ನೋಡಿದಾಗ ನೋಡ್ನೂರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನಾವು ಪಳ್ಳು ಚುರುಮುರಿ ಅಥವಾ ಗೊಳ್ಳು ಚುರುಮುರಿ ಒಂದು ಪಾವು ಕಿಲೋ ಅಷ್ಟು ತಗೋರಿ. ಅಂದ್ರೆ ನೀವು ಒಂದು ಲೀಟ್ರ್ ಸ್ವಲ್ಪ ಮ್ಯಾಲ ಕಡಿಮೆ ತೊಗೊಂಡ್ರು ನಡೀತೈತೆ, ನಿಮ್ಗೆ ಎಷ್ಟು ಬೇಕು ಅಷ್ಟು ಚುರುಮುರಿಯನ್ನು ನೀವು ತಗೋರಿ. ಅವನ್ನ ಒಂದು ಬುಟ್ಟಿ ಒಳಗೆ ಅಥವಾ ಒಂದು ದೊಡ್ಡ ಪಾತ್ರೆದೊಳಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ತೊಳೆದು ನೀವು ತಗೋಬೇಕು. ತೊಳೆದು ಹಿಂಡಿ ನೀವು ತಕ್ಕೋಬೇಕಾಕೈತ್ರಿ. ಆಮೇಲೆ ತ ನೀವು ಕನ್ಫ್ಯೂಸ್ ಆಗ್ಬೋದು, ಸೂಸ್ಲಾ ಮಾಡತ್ತೀರಿ ನಾವು ಅಂಥೇಳಿ. ಸೂಸ್ಲಕ್ಕ ಇದಕ್ಕೆ ಡಿಫ್ರೆನ್ಸ್ ಐತ್ರಿ. ಹಂಗೆ ನೋಡ್ಕೊತ ಹೋಗ್ರಿ ನೀವು, ಮುಂದೆ ಗೊತ್ತಾಕೈತೆ. ಆಮೇಲೆ ತ ನೆಕ್ಸ್ಟ್ ಅವನ್ನ ಎಲ್ಲ ಚುರುಮುರಿಯನ್ನು ಸ್ವಲ್ಪ ನೀರಾಗಿಂದ ಹಿಂಡಿ ಒಂದು ಕಡೆ ತಕ್ಕೊಂಡು ಇಟ್ಕೊಂಡಿದ್ದೆವು. ಈ ಕಡೆ ಸ್ವಲ್ಪ ಹುರಿಗಡ್ಲಿದ್ದು ರೀ, ಅದನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೆವು, ತಿಳಿತ್ರಲ್ಲ. ಇನ್ನು ಮುಂದಕ್ಕೆ ಹೋಗೋಣ. ಒಂದು ದೊಡ್ಡ ಪಾತ್ರೆದಾಗ ಸ್ವಲ್ಪ ಎಣ್ಣೆಯನ್ನು ಕಾಯಕ್ಕಿಡ್ ನೋಡಿ, ಶೇಂಗಾ ಎಣ್ಣೆ ಕಾಯಕ್ಕಿಟ್ಟಿದ್ದೆವು. ಆ ಎಣ್ಣೆ ಕಾದಾದ ನಂತರ ಅದಕ್ಕೆ ನಾವು ಸಾಸ್ವಿ ಜೀರಿಗೆ ಎರಡನ್ನು ಹಾಕಿದೇವು. ಅವ ಚಟಪಟ ಅನ್ನಕ್ಕೆ ಚಾಲು ಮಾಡಿದಾಗ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ ಸಣ್ಣಗೆ ಕಟ್ ಮಾಡಿ ನಾವು ಎಣ್ಣೆ ಒಳಗೆ ಈ ಮೆಣಸಿಕಾಯಿಯನ್ನು ಚಲೋ ತಂಗಿ ಕರದ ಅಂದ್ರೆ ಆ ಕಡೆಯಿಂದ ಈ ಕಡೆ ತಿರುವಾಡಿ ಇಟ್ಕೋಬೇಕ್ರಿ. ಆಮೇಲೆ ತ ಮುಂದಕ್ಕೆ ಅದ್ರಾಗ ನಾವಿಲ್ಲಿ ಒಂದು ಉಳ್ಳಾಗಡ್ಡಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ತೀವಿ ರೀ. ಮತ್ತು ಸ್ವಲ್ಪ ಕರಿಬೇವನ್ನು ಸ್ವಲ್ಪ ಜಾಸ್ತಿ ಇದ್ರೂ ನಡಿತೈತಿ, ಕರಿಬೇವನ್ನು ಹಾಕ್ರಿ, ಚಲೋ ತಂಗಿ ಮಿಕ್ಸ್ ಮಾಡಿರಿ. ಅದಾದ ನಂತರ ನಾವಿಲ್ಲಿ ಟೊಮೆಟೊವನ್ನು ಸೇರ್ಸಾಕತ್ತೀವಿ. ಟೊಮೆಟೊ ಹಾಕಿ ಚಲೋ ತಂಗಿ ಫ್ರೈ ಮಾಡಿ. ಗಿರ್ಮಿಟ್ ಅದು ಮಾಡುವಾಗ ನಾವು ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲ ಅದು ಎಲ್ಲ ಹಾಕಿರ್ತೀವಿ, ನೋಡ್ಬೋದು. ನಿಮ್ಗೆ ಗೊತ್ತಿದ್ರೆ ನಮ್ಮ ವಿಡಿಯೋ ನೋಡಿದ್ರೆ ಗೊತ್ತಿರ್ತೈತಿ. ಹಂಗೆ ಇಲ್ಲಿ ನೆಕ್ಸ್ಟ್ ನೋಡಿರಿ, ಸ್ವಲ್ಪ ಉಪ್ಪನ್ನು ಹಾಕತ್ತೀವಿ. ಉಪ್ಪನ್ನು ಹಾಕಿ ಆಮೇಲೆ ತ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರ್ಸಾಕತ್ತೀವಿ. ಇನ್ನು ಸೂಸ್ಲಾ ಮಾಡೋದಾದು ಆತು ಅಂತಂದ್ರೆ ಅದ್ರಾಗ ನಾವು ಶೇಂಗಾ ಅದು ಎಲ್ಲ ಸೇರ್ಸಿ ಮಾಡ್ತೀವಿ, ಆದರೆ ಇಲ್ಲಿ ಸೇರ್ಸಾಕತ್ತಿಲ್ಲ ರೀ. ನೋಡಿ, ಆಮೇಲೆ ತ ಇಲ್ಲಿ ಯಾವುದೇ ರೀತಿ ಹುಣಸೆ ಹಣ್ಣಿನ ರಸನೂ ನಾವು ಸೇರ್ಸಂಗಿಲ್ಲ. ಆಮೇಲೆ ಇದನ್ನು ನಾವು ಚಲೋ ತಂಗಿ ಮಿಕ್ಸ್ ಮಾಡಿ ಅದ್ರಾಗ ಒಂದು ಅರ್ಧ ಕಪ್ ನೀರನ್ನು ಸೇರ್ಸಾಕತ್ತೀವಿ ರೀ. ಎಷ್ಟು ರೀ? ಅರ್ಧ ಕಪ್ ನೀರನ್ನು ಸೇರಿಸಿ ಚಲೋ ತಂಗಿ ಅದನ್ನು ಮತ್ತೊಮ್ಮೆ ಕೂಡ್ಸ್ಕೊಂಡು ಆದ್ಮೇಲೆ ತ ಇದಕ್ಕೆ ನಾವು ನಿಂಬೆ ಹಣ್ಣಿನ ರಸ ಹಾಕಬೇಕು. ಅಂದ್ರನ ಈ ಒಂದು ಭಾಳ ಮಸ್ತಾಗಿರುವಂತಹ ಮಿರ್ಚಿ ಮಂಡಕ್ಕಿಗೆ ರುಚಿ ಬರ್ತೈತ್ರಿ. ನೋಡ್ರಿ, ಈಗ ಮಂಡಕ್ಕಿ ಅಥವಾ ಮಂಡಾಳ ಒಗ್ಗರಣೆ ಅಂತಲೂ ಕರೀತಾರೆ ಇದಕ್ಕೆ. ನೋಡ್ರಿ, ಈಗ ಇದೆಲ್ಲ ಆದ್ಮೇಲೆ ತ ನಾವು ಇದೇಗೆಲ್ಲ ತೋರಿಸಿಟ್ಟಿದ್ರಲ್ಲ ಆ ಚುರುಮುರಿ ಅದನ್ನು ಅಥವಾ ಮಂಡಕ್ಕಿ ಅವನ್ನ ತಾವು ಮಂದ ಇಲ್ಲಿ ಹಾಕೋಣ. ಹಾಕಿದಾದ ನಂತರ ಸಮಾಧಾನಲೆ ಅದನ್ನು ಮಿಕ್ಸ್ ಮಾಡೋರಿ. ಅವಾಗ ಈ ಒಂದು ಮಂಡಾ ಮಂಡಾಳ ಒಗ್ಗರಣೆ ಅಥವಾ Mandakki oggarane ಭಾಳ ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಆಗ್ತೈತ್ರಿ. ನೋಡಿ, ಎಲ್ಲನೂ ಅದನ್ನು ಹಿಂಗೆ ನೀವು ತಿರುಗಿಸಿ ಚಲೋ ತಂಗಿ ಕೂಡಿಸ್ಬೇಕು. ಇಷ್ಟು ಮಾಡಿದ್ರಿ ಅಂತಂದ್ರೆ ಮುಗ್ಯಾಕೆ ಬಂತು. ಆದ್ರೆ ನಾವು ಇದೇಗ ಪುಟಾಣಿ ಹಿಟ್ಟಿನ ಪುಡಿ ಮಾಡಿದ್ದೆವು ಅಂದ್ರೆ ಹುರ್ಗಡ್ಲೆ ಪುಡಿ ಮಾಡಿದ್ದೇವ್ರ, ಅದನ್ನ ಹಾಕ್ರಿ. ಹಾಕಿ ಕರೆಕ್ಟಾಗಿ ನೀವು ಅದನ್ನು ಮಿಕ್ಸ್ ಮಾಡಿರಿ. ಚಲೋ ತಂಗಿ ಚುರುಮುರಿಗೆ ಈ ಪುಟಾಣಿ ಹಿಟ್ಟು ಕೂಡಿತು ಅಂತಂದ್ರೆ ರುಚಿ ಭಾಳ ಮಸ್ತ್ ಆಕೈತ್ರಿ. ನೀವು ತಪ್ಪಲಾರ್ದ ಈ ಒಂದು ಮಸ್ತಾಗಿರುವಂತಹ ಒಗ್ಗರಣೆ ಟ್ರೈ ಮಾಡಬೇಕ್ರಿ, ಅಷ್ಟು ಮಸ್ತ್ ಆಕೈತಿ. ಆಮೇಲೆ ತ ಉಪ್ಪದು ಹೆಚ್ಚು ಕಡಿಮೆ ಬೇಕಂತಂದ್ರೆ ಸ್ವಲ್ಪ ಉಪ್ಪನ್ನು ಹಾಕಿ, ಆಮೇಲೆ ತ ನಿಂಬೆಹಣ್ಣಿನ ರಸ ಇನ್ನೊಂದು ಸ್ವಲ್ಪ ನಾವು ಹಾಕತ್ತೇವ್ರಿ. ಹಾಕಿದಾದ ನಂತರ ಅದನ್ನು ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿ ಕೂಡಿಸಿಬಿಡ್ನು. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಚುರುಮುರಿ ಒಗ್ಗರಣೆ ಅಥವಾ Mandakki oggarane ರೆಡಿ ಆಕೈತ್ರಿ. ಇನ್ನು ಇದಕ್ಕೆ ಬೇಕಾಗಿರೋದು mirchi Bajji. ಅಲ್ಲಿಗೆ ಹೋಗುನು ಬರ್ರಿ. ಈಗ ನಾವಿಲ್ಲಿ ಕಡಿಮೆ ಪ್ರಮಾಣದಾಗ ಮಾಡತ್ತಿದ್ದೀವಿ. ಅದಕ್ಕೆ ಒಂದು ಕಪ್ ನಾವಿಲ್ಲಿ ಕಡಲೆ ಹಿಟ್ಟು ಅಥವಾ ಗ್ರಾಮ್ ಫ್ಲೋರನ್ನು ತೊಗೊಂಡಿದ್ದೀವಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ನಾವಿಲ್ಲಿ ಸೇರಿಸ್ತೀವಿ. ಅದಾದ ನಂತರ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ, ಅದಾದ ನಂತರ ನಾವು ಅದಕ್ಕೆ ಈ ಅಜ್ವಾನನ್ನು ಕೈಯಿಂದ ಸ್ವಲ್ಪ ತಿಕ್ಕಿ ಹಾಕಿಬಿಡ್ ನೋಡ್ರಿ. ಮುಂದಕ್ಕೆ ಅದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಅದನ್ನು ಹಂಗೆ ಒಮ್ಮೆ ಮಿಕ್ಸ್ ಮಾಡಿಬಿಡ್ರಿ. ಹಿಂಗೆ ಮಿಕ್ಸ್ ಮಾಡಿದಾದ್ಮೇಲೆ ನಾವು ನೀರನ್ನು ಸೇರ್ಸಕ್ಕೆ ಬರ್ತೈತಿ. ನೀರನ್ನು ಮುಂದೆ ಮತ್ತೊಂದು ಸ್ವಲ್ಪ ಹಾಕಿ ಅದನ್ನು ಗರ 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 ಅಂಥೇಳಿ ಚಲೋ ತಂಗಿ ತಿರುವಾಡ್ನು. ಅದನ್ನು ನೀವು ಬೀಟ್ರ್ ತೊಗೊಂಡಾಗ ಗರ ಗರ ಅಂತ ಬೀಟ್ ಮಾಡಿದ್ರಿ ಅಂತಂದ್ರೆ ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ಮಾಡ್ತೈತಿ. ನಾವಿಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ತಿಳಿ ಮಾಡ್ಕೊಳತ್ತಿದ್ದೀವಿ. ಯಾಕಂತಂದ್ರೆ ನಿಮಗೆ ಮುಂದೆ ಹೇಳ್ತೇನೆ ರೀ ನಾ. ಈಗ ಬ್ಯಾಟ್ರಿಗೆ ಬರೋಬ್ಬರಿಯಾಗಿ ನಾವು ನೀರು ಹಾಕಿದ ಮೇಲೆ ಅದನ್ನು ತಿರುಗಾಡ್ಕೋತಾರೆ ಭಾಳ ತನಕ ಸ್ವಲ್ಪ ಅದನ್ನು ಬೀಟ್ ಮಾಡಬೇಕು. ಆಮೇಲೆ ಈಗ ಬರ್ರಿ ಹೇಳ್ತೀನಿ ತಿಳಿ ಯಾಕೆ ಮಾಡ್ಕೊಂಡೀವಪ್ಪ ಅಂತಂದ್ರೆ ನಮ್ಮ ಈ ಬಜ್ಜಿ ಮೆಣ್ಸಿನ್ಕಾಯಿ ಸ್ವಲ್ಪ ದಪ್ಪ ಇರ್ತಾವ್ರಲ್ಲ, ಅದಕ್ಕೆ ನಾವು ಮೆಣ್ಸಿನ್ಕಾಯಿ ಚಲೋ ತಂಗೆ ಬೇಯ್ಬೇಕಂತ ತಿಳಿ ಮಾಡಿರ್ತೀವಿ ಅಷ್ಟೆ. ಆಮೇಲೆ ತ ಇದಕ್ಕೆ ಒಂದು ಈಟ ಚಿಟಿಕೆ ಅಷ್ಟು ಸೋಡಾ ಹಾಕ್ರಿ ಹಿಟ್ಟಿಗೆ. ಆಮೇಲೆ ಅದನ್ನು ಮತ್ತೆ ನೀವು ಗರ ಗರ ಅಂತ ತಿರುಗಿಸಿ ಇಡ್ರಿ. ನೆಕ್ಸ್ಟ್ ಈಗ ನೋಡಿರಿ, ಆ ಮೆಣ್ಸಿನ್ಕಾಯಿಗಳನ್ನ ಹಿಂಗೆ ಪಂಚರ್ ಮಾಡ್ಕೊಬೇಕ್ರಿ. ಒಂದು ಚಾಕುಲೆ ಕೊರೆದು ಇಟ್ಕೋರಿ. ಎಣ್ಣೆ ಕಾದತ್ತಿಲ್ಲ ಅಂತ ಹೇಳಿ ಚೆಕ್ ಮಾಡಿರಿ. ಎಣ್ಣೆ ಕಾಯಕ್ಕೆ ಮೊದಲೇ ಇಟ್ಟಿರಬೇಕು. ಆಮೇಲೆ ಈ ಹಿಟ್ಟಿನಾಗ ಮೆಣ್ಸಿನ್ಕಾಯಿ ಎದ್ದಿ ನೀವು ಎಣ್ಣೆಗ ಕರಿಬೇಕು. ಇಷ್ಟ ಕೆಲಸ ಐತಿ, ಸಿಂಪಲ್ ಆಗಿರುವಂತಹ ಬಜ್ಜಿ. ಎಣ್ಣೆ ಕಾದಾದ ನಂತರ ಅದಕ್ಕೆ ಈ ಈ ಹಿಟ್ಟನ್ನು ಚಲೋ ತಂಗಿ ಮೆಣ್ಸಿನ್ಕಾಯಿಗೆ ಹತ್ತುವಂಗೆ ಮಾಡಿ ಆಮೇಲೆ ಹಿಂಗೆ ಎಣ್ಣೆ ಕರಿಬೇಕು. ಪೂರ್ತಿ ಹತ್ತಬೇಕಂತೇನಿಲ್ಲ, ಮೆಣ್ಸಿನ್ಕಾಯಿ ಹಂಗೆ ಕಾಣ್ಬೇಕು, ಚಂದ ಕಾಣ್ತಾವ್ರಿ ನೋಡಾಕ. ಮತ್ತು ಅವು ಬೆಂದು ಅಂತಂದ್ರೆ ಕಡ್ಕೊಂಡು ತಿನ್ನಾಕೂ ಭಾಳ ಮಸ್ತ್ ಅನ್ನಿಸ್ತಾವೆ ಈ ಒಂದು ಒಗ್ಗರಣೆ ಜೊತೆ ಅಂಥೇಳಿ ಈ ರೀತಿಯಾಗಿ ಮಾಡಿ ತೋರ್ಸಕತ್ತೀವಿ. ಇನ್ನು ನೀವು ಸಣ್ಣ ಸಣ್ಣ ಮೆಣ್ಸಿನ್ಕಾಯಿ ಮಾಡಾಕತ್ತಿದ್ರೆ ಹಿಟ್ಟು ಇದಕ್ಕಿನ್ನ ಸ್ವಲ್ಪ ಗಟ್ಟಿ ಇರಬೇಕು, ತಿಳಿ ಆಗಬಾರ್ದು, ಅದನ್ನ ನೆನಪಿನಾಗ ಇಟ್ಕೊರಿ. ಹಂಗೆ ಈ ಒಂದು ಒಗ್ಗರಣೆ ಜೊತೆ ಈ ಒಂದು ಕಾಂಬಿನೇಷನ್ ಏನು ಭಾಳ ಭಾರಿ ಅನಿಸ್ತೈತೆ ನಿಮಗೆ ಗೊತ್ತಾಕೈತಿ. ಒಂದು ಸಲ ಮಾಡಿದ ಮೇಲೆ ಭಾರಿ ಇತ್ರಿ ಅಂಥೇಳಿ ನೀವು ಬಂದು ಕಮೆಂಟ್ ಹಾಕ್ತೀರಿ, ಅಷ್ಟು ಚಲೋ ಆಕೈತಿ.
ಅದಕ್ಕೆ ನಾನು ನಿಮಗೆ ಹೇಳೋದೇನ್ರಿ ಅಂತಂದ್ರೆ, ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ಕಮೆಂಟ್ ಸೆಕ್ಷನ್ನಾಗ ಬಂದು ವಾಪಸ್ ಬರೀರಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ. ನಮಗೂ ಖುಷಿ ಆಕೈತಿ, ಹೌದಿಲ್ಲ ರೀ? ಹಾಗಾದ್ರೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ನೆನಪಿಟ್ಕೊರಿ, ಈ ಒಂದು ರೆಸಿಪಿ ಸಂಜೆ ಟೈಮ್ದಾಗ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ. ಒಂದ್ಸಲ ತಪ್ಪಲಾರ್ದ ಟ್ರೈ ಮಾಡಿ ಮನೆ ಮಂದಿ ಎಲ್ಲ ಕೂಡಿ ತಿಂದು ನೋಡ್ರಿ. ಮಿರ್ಚಿ ಬಿಸಿ ಬಿಸಿಯಾಗಿರುವಂತಹ mirchi Bajji, Mandakki oggarane, ಆಮೇಲೆ ಒಂದು ಕಪ್ ಚಾ ಕುಡಿದ್ರೆ ಆಹಾ ಅನ್ನಬೇಕ್ರಿ, ಹಂಗೆ ಇರ್ತೈತ್ರಿ. ಆಮೇಲೆ ತ ನಮ್ಮ ಚಾನಲ್ದಾಗ ಇದೇ ರೀತಿ ಬೇರೆ ಬೇರೆ ಬಜ್ಜಿ ರೆಸಿಪಿಗಳು, ಹಂಗೆ ಗಿರ್ಮಿಟ್ ರೆಸಿಪಿಗಳು, ಆಮೇಲೆ ತ ಒಗ್ಗರಣೆ ರೆಸಿಪಿಗಳು ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ. ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು.